ನಿನ್ನೆ ಫೆಬ್ರವರಿ ಎರಡರಂದು ಬೆಳ್ಳಂಬೆಳಗ್ಗೆ ಬಾಲಿವುಡ್ ಇಂಡಸ್ಟ್ರಿಗೆ ಬರ ಸಿಡಿಲು ಬಡಿದ ಸುದ್ದಿ ಬಂತು. ಹಾಟೆಸ್ಟ್ ನಟಿ, ಮಾದಕ ತಾರೆ ಅಂತಾನೆ ಖ್ಯಾತಿ ಪಡೆದ, ಸದಾ ತಮ್ಮ ಬಟ್ಟೆಗಳಿಂದಲೇ ವಿವಾದದಲ್ಲಿಯೂ ಇದ್ದ ಮೂವತ್ತೆರಡು ವರ್ಷದ ನಟಿ ಪೂನಂ ಪಾಂಡೆ ಸಾವಿನ ಸುದ್ದಿ ಅದು. ಉತ್ತರ ಪ್ರದೇಶದಲ್ಲಿರುವ ಅವರ ನಿವಾಸದಲ್ಲಿ ಅವರು ಕೊನೆಯುಸಿರು ಎಳೆದಿದ್ದಾರೆ ಎಂಬ ಸುದ್ದಿ ಬಂತು. ಗರ್ಭಕಂಠದ ಕ್ಯಾನ್ಸರ್ ಅವರನ್ನ ಬಲಿ ತೆಗೆದುಕೊಂಡಿತ್ತು ಎನ್ನಲಾಗಿತ್ತು. ಇದಕ್ಕೆ ಕಾರಣ ಪೂನಂ ತಂಗಿ ಹೇಳಿದ ಮಾತು. ಅಕ್ಕ ಗರ್ಭಕಂಠದ ಕ್ಯಾನ್ಸರ್ನಿಂದ ಸತ್ತಿದ್ದಾಗಿ ಹೇಳಿಕೊಂಡಿದ್ರು. ಆದರೆ ಇದೀಗ ಪೂನಂ ಪಾಂಡೆಯ ಸಾವಿನ ಸುತ್ತ ಹಲವು ಅನುಮಾನಗಳು ಹುಟ್ಟಿಕೊಂಡಿವೆ. ಇವರು ಸಾವನ್ನಪ್ಪಿದ್ದರೆ ಅವರ ಬಾಡಿ ಸಿಗ್ತಿಲ್ಲ, ಮನೆಯವರ ಫೋನ್ ಸ್ವಿಚ್ ಆಫ್ ಆಗಿದೆ. ಇದರಿಂದಾಗಿ ಈಕೆ ಸಾವಿನ ಬಗ್ಗೆ ಅನುಮಾನಗಳು ಶುರುವಾಗಿದೆ. ಸಾಲದು ಎಂಬುದಕ್ಕೆ ಮೂರು ದಿನಗಳ ಹಿಂದೆಯಷ್ಟೇ ಇನ್ಸ್ಟಾಗ್ರಾಂನಲ್ಲಿ ಪೂನಂ ಪಾಂಡೆ ವಿಡಿಯೋವೊಂದನ್ನು ಶೇರ್ ಮಾಡಿದ್ರು. ಅವರನ್ನ ನೋಡಿದ್ರೆ ಆರೋಗ್ಯ ಪೀಡಿತರಂತೆ ಕಾಣಿಸ್ತಿರ್ಲಿಲ್ಲ. ಇದರ ಬಗ್ಗೆ ಕೂಡ ಯಾರಿಗೂ ಹೇಳಿಕೊಂಡಿರಲಿಲ್ಲ. ಏಕಾಏಕಿ ಸಾವನ್ನಪ್ಪಿದ್ದಾರೆ ಎನ್ನುವ ಸುದ್ದಿ ಬಂದಿದ್ರಿಂದ ಎಲ್ಲರೂ ಶಾಕ್ ಆಗಿದ್ದರು. ಇದೀಗ ಸಾವಿನ ಹಿಂದೆ ಪ್ರಚಾರದ ಗಿಮಿಕ್ ಇದೆಯಾ ಎನ್ನುವ ಮಾತು ಸದ್ಯ ಕೇಳಿ ಬರ್ತಿದೆ. ಅಷ್ಟಕ್ಕೂ ಕಾಮಪ್ರಚೋದಕ ನಟನೆಯಿಂದ ಫೇಮಸ್ ಆಗಿರುವ ನಟಿ ಸಿಕ್ಕಾಪಟ್ಟೆ ಡ್ರಗ್ಸ್ ಸೇವನೆ ಮಾಡ್ತಿದ್ರು. ಡ್ರಗ್ಸ್ ಮಿತಿಮೀರಿ ಈ ರೀತಿ ಸುಳ್ಳು ಹೇಳಿಕೆ ಕೊಟ್ಟಿರಬಹುದು ಎನ್ನಲಾಗ್ತಿದೆ. ಅಷ್ಟೇ ಅಲ್ಲದೆ ನಟಿಗೆ ಗರ್ಭಕಂಠ ಕ್ಯಾನ್ಸರ್ ಇದ್ದದ್ದೇ ಹೌದಾದರೆ ವ್ಯಕ್ತಿ ಏಕಕಾಲಕ್ಕೆ ಮೃತ ಪಡುವುದಿಲ್ಲ ಎಂದು ತಜ್ಞರು ಕೂಡ ಹೇಳ್ತಿದ್ದಾರೆ. ಅಷ್ಟಕ್ಕೂ ಸಾವು ಹೇಗಾದರೂ ಬರಬಹುದು ಎನ್ನುವುದು ದಿಟವೇ. ಆದರೆ ಈ ಎಲ್ಲ ಊಹಾಪೋಹಗಳ ನಡುವೆ ಕೆಲ ದಿನಗಳ ಹಿಂದೆಯಷ್ಟೇ ನಟಿ ಆಡಿದ ಮಾತೀಗ ಭಾರಿ ವೈರಲ್ ಆಗ್ತಿದೆ. ಇದರಲ್ಲಿ ನಟಿ ತಾವು ಶೀಘ್ರದಲ್ಲಿಯೇ ಎಲ್ಲರಿಗೂ ಶಾಕ್ ಕೊಡುವುದಾಗಿ ಹೇಳಿದ್ದರು. ಬ್ರೈಟ್ ಅವಾರ್ಡ್ಸ್ ಎಂಬ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಆ ಸಮಯದಲ್ಲಿ ಮಾಧ್ಯಮಗಳ ಜೊತೆ ನೀಡಿದ ಸಂದರ್ಶನದಲ್ಲಿ ನಟಿ, ನಿಮ್ಮ ಮುಂದೆ ಶೀಘ್ರದಲ್ಲಿ ಯಾರೂ ಊಹೆ ಮಾಡಲು ಒಂದು ದೊಡ್ಡ ಸುದ್ದಿ ಬರುತ್ತೆ, ಕಾಯುತ್ತೀರಿ, ಅದು ಎಲ್ಲರನ್ನ ಸರ್ಪ್ರೈಸ್ ಮಾಡುತ್ತೆ. ನನಗೆ ಫ್ಯಾನ್ಸ್ಗೆ ಸರ್ಪ್ರೈಸ್ ಕೊಡುವುದು ಅಂದ್ರೆ ಎಲ್ಲೆಲ್ಲದ ಖುಷಿ. ನಾನು ಬದಲಾಗಿದ್ದೇನೆ ಎಂದು ಜನರಿಗೆ ತಿಳಿದಾಗ ಸರ್ಪ್ರೈಸ್ ಎನಿಸುತ್ತೆ. ಆದ್ದರಿಂದ ಬೇಗನೆ ಸರ್ಪ್ರೈಸ್ ಸಿಗಲಿದ್ದು ನೀವು ಅದರ ಭಾಗವಾಗಲಿದ್ದೀರಿ, ಎಲ್ಲರಿಗೂ ಶಾಕ್ ಆಗಲಿದೆ, ನಿಮ್ಮ ಪ್ರತಿಕ್ರಿಯೆ ನೋಡಲು ಕಾದಿದ್ದೇನೆ ಎಂದು ಹೇಳಿಕೊಂಡಿದ್ರು. ಹಾಗಿದ್ದರೆ ಸರ್ಪ್ರೈಸ್ ಹೆಸರಿನಲ್ಲಿ ಪೂನಂ ಪಾಂಡೆ ಸಾವಿನ ಸುದ್ದಿ ಕೊಟ್ಟರೆ ಎನ್ನಲಾಗ್ತಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ SIRI TV.